R C B ಅಭಿಮಾನಿಯ ಅಭಿಮಾನವನ್ನು ನೋಡಿ ಬಿಕ್ಕಿ ಬಿಕ್ಕಿ ಅತ್ತ Virat Kohli. R C B versus K K R ಮ್ಯಾಚಲ್ಲಿ Virat Kohli ಅವರು ಫುಲ್ಲು ಭಾವುಕರಾಗ್ತಾರೆ. ಟೆಸ್ಟ್ಗೆ ವಿರಾಟ್ ಕೊಹ್ಲಿ ವಿದಾಯ ಕೊಟ್ಟ ನಂತರ ಅಭಿಮಾನಿಗಳು ಟೆಸ್ಟ್ ಜೆರ್ಸಿನ ಹಾಕೊಂಬಂದು ಎಂಡ್ ಆಫ್ the ಎರಾ ಅಂತ ಹೇಳ್ತಾರೆ. ವಿರಾಟ್ ಕೊಹ್ಲಿ ಅದನ್ನು ನೋಡಿ ಭಾವುಕರಾಗ್ತಾರೆ ಗುರು, ಬಿಕ್ಕಿ ಬಿಕ್ಕಿ ಅತ್ತರು ಅಂತ ಹೇಳ್ಬೋದು. ಅಭಿಮಾನಿಗಳು ಇದೇ ಥರ ಪ್ರೀತಿ ಕೊಡ್ತಾನೆ ಇರ್ತಾರೆ ವಿರಾಟ್ ಕೊಹ್ಲಿಗೆ. ವಿರಾಟ್ ಕೊಹ್ಲಿ ಎಂಥ ಕ್ರಿಕೆಟರು ಅಂತ ನಿಮಗೆ ಗೊತ್ತೇ ಇದೆ ಗುರು. ಕಿಂಗ್ ಅಂದರೆ ವಿರಾಟ್ ಕೊಹ್ಲಿ, ವಿರಾಟ್ ಕೊಹ್ಲಿ ಅಂದರೆ ಕ್ರಿಕೆಟ್ಗೆ ಕಿಂಗು ಗುರು. ಗಾಡು ಸಚಿನ್ ಆದರೆ ವಿರಾಟ್ ಕೊಹ್ಲಿ ಕಿಂಗು. ವಿರಾಟ್ ಕೊಹ್ಲಿ ಅಭಿಮಾನಿಯ ಅಭಿಮಾನವನ್ನು ನೋಡಿ ಈ ರೀತಿ ಆಡಿದ್ರು. ಎಲ್ಲ ಆರ್ ಸಿ ಬಿ ಫ್ಯಾನ್ಸ್ಗಳು ಕೂಡ ವೈಟ್ ಜೆರ್ಸಿ ಹಾಕೊಂಡೋಗಿದ್ರು. ಆರ್ ಸಿ ಬಿ ಜೆರ್ಸಿ ತುಂಬಾ ರೇರಾಗಿತ್ತು ಮ್ಯಾಚಲ್ಲಿ. ಆದರೆ ಮ್ಯಾಚು ಮಳೆಯಿಂದ ಕ್ಯಾನ್ಸಲ್ ಆಗೋಯ್ತು, ರದ್ದಾಯಿತು, ಅಬ್ಯಾಂಡೆಂಡ್ ಆಯಿತು. ವಿರಾಟ್ ಕೊಹ್ಲಿ ಅಂತೂ ಸಖತ್ ಭಾವುಕರಾದರು, ಕೈಯೆಲ್ಲ ತೋರಿಸಿ ಹೇಳ್ತಿದ್ರು ನನಗೆ ಸಖತ್ ಬೇಜಾರಾಗ್ತಿದೆ ಅಂತ. ವಿರಾಟ್ ಕೊಹ್ಲಿ ಟೆಸ್ಟ್ಗೆ ವಿದಾಯ ಆದ ನಂತರ ಇದು ಅವರ ಮೊದಲನೇ ಮ್ಯಾಚ್ ಆಗಿತ್ತು. ದೇವರಿಗೂ ಕೂಡ ಇಷ್ಟ ಇರಲಿಲ್ಲ ವಿರಾಟ್ ಕೊಹ್ಲಿ ವಿದಾಯ ಆಗೋದು. ಆದರೆ ವಿರಾಟ್ ಕೊಹ್ಲಿ ಟೆಸ್ಟ್ಗೆ ವಿದಾಯ ಕೊಟ್ಬಿಟ್ರು. ಇದು ಭಾವುಕರಾದ ಸಮಯ ವಿರಾಟ್ ಕೊಹ್ಲಿ. ವಿರಾಟ್ ಕೊಹ್ಲಿಯನ್ನು ನೋಡಿ ನಾನು ಕೂಡ ಭಾವುಕರಾದೆ, ಯಾಕಂದರೆ ನಾನು ಕೂಡ ಪಕ್ಕ ವಿರಾಟ್ ಕೊಹ್ಲಿ ಅಭಿಮಾನಿ. ನೀವು ಕೂಡ R C B Virat Kohli ಅಭಿಮಾನಿನ? ಇವಾಗಲೇ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.